ಈಗ ಇನ್ನೊಂದು 2 ತಿಂಗಳು.
ಯಾವಾಗ? ಬೆಂಗಳೂರಿಂದ ಬಂದೆ ಮೇಡಮ್.
ಅಲ್ಲೇ ಇರ್ತಾನ, ಅಲ್ಲೇ ಅಲ್ಲೇ ಮನೆ ತಗೊಂಡ, ಅಲ್ಲೇ ಮನೆ ಅಲ್ಲೇ
ಮೇಡಮ್ ಅವರೇ, ನಾಳೆ ನಾನು ತುಂಬ್ತೇನೆ ರೀ ಮೇಡಮ್.
ಅಣ್ಣ, ಅಣ್ಣ, ನಾಳಿದ ನಾಳೆ ತುಂಬ್ರಿ.
ಈಗ ತುಂಬಂತಂದ್ರೆ ಆಗಂಗಿಲ್ಲ ರೀ ಮೇಡಮ್. ಹಾಂ, ಈಗ ಇಲ್ರಿ ಮೇಡಮ್, ಈಗ ಅಮೌಂಟ್ ಇದ್ರಲ್ರಿ ತುಂಬಾಕ.
ಈಗ ಕಂತ ಬಾಕಿದಷ್ಟ ತುಂಬ್ರಿ. ಅದು ಅಡ್ಜಸ್ಟ್ಮೆಂಟ್ ಮಾಡ್ರಿ ಅಣ್ಣ.
ಈಗ ಇಟ್ಕೊಂಡು ನಾವು ನಾ ಹೇಳೋದು ಕೇಳ್ರಿ ಮೇಡಮ್, ಈಗ ಇರ್ಲಿಲ್ಲ ಅಂತಂದ್ರೆ ನಾವು ಏನು
ನಾನು ಏನ್ ಹೇಳತ್ತೀನಿ, ಅಡ್ಜಸ್ಟ್ಮೆಂಟ್ ಮಾಡ್ರಿ,
ఇంట్లో ఉంటాయా కట్టే కట్టు
ಮಾಡ್ಬೇಕಲ್ರಿ ಮೇಡಮ್?
ಅಡ್ಜಸ್ಟ್ಮೆಂಟ್ ಮಾಡ್ರಿ ಅಣ್ಣ, ಅಡ್ಜಸ್ಟ್ ಮಾಡ್ರಿ.
కట్టే అంటే ఇంట్లో ఉంటాయా మేడం డబ్బులు?
ಯಾವ್ದಾರ ಅಡ್ಜಸ್ಟ್ಮೆಂಟ್ ಮಾಡ್ರಿ.
ಹೆಂಗೆ ಅಡ್ಜಸ್ಟ್ ಮಾಡ್ಬೇಕಲ್ರಿ ಮೇಡಮ್?
ನಾಳಿದ್ ಬ್ಯಾಡ್ರಿ, ನಾಳಿದ್ ಕೊಡ್ಬೇಡ್ರಿ, ಹಿಂದೆ ಬಾಕಿದಷ್ಟ ಕೊಡ್ರಿ.
ಈಗ ಬಾಕಿದ ನಾಳೆ ತುಂಬ್ತೇನ್ರಿ ಅಂತ ಹೇಳಕತ್ತೇನ್ರಿ ನಾನು
ನಾಳೆ ಬ್ಯಾಡ್ರಿ. ಈಗ ನೀವು ಒಂದ್ ವಾರ ಬಿಟ್ಟು ಒಂದ್ ವಾರ ತುಂಬಿದ್ರಿ ಅಂದ್ರೆ ನಾವು ಮನಿಗ್ ಬರ್ತಿದ್ದಿಲ್ಲ, ಕಳಿಸ್ತಿದ್ದಿಲ್ಲ ಅವ್ರನ್ನ.
ನಾಳೆಗ್ ಬರಲ್ರಿ.
ಮೇಡಮ.
ನನ್ನ ಸಂಘಕ್ಕೆ ಬ್ಯಾರೆದವ್ರನ್ನ ಕಳಿಸ್ತಿದ್ದಿದ್ದಿಲ್ಲ.
ನಾ ಹಂಗಲ್ರಿ, ಈಗ ಇದ್ದಿದ್ರೆ ನಮಗೇನು ಇಟ್ಕೊಂಡು ನಮಗೇನು ಡಬಲ್ ಆಗಂಗಿಲ್ಲ. ಇಲ್ಲ ತುಂಬಬಾರ್ದು ಅನ್ನೋ ಉದ್ದೇಶನೂ ನಮಗಿಲ್ಲ ಅಲ್ರಿ, ತುಂಬಬಾರ್ದು ಅನ್ನೋ ಉದ್ದೇಶನೂ ನಮಗಿಲ್ಲ.
ಇಟ್ಕೊಂಡು ತುಂಬ, ನೀವ್ ಇಟ್ಕೊಂಡು ತುಂಬಾಕತ್ತಿಲ್ಲ ಅಂತ ನಾ ಹೇಳಕತ್ತಿಲ್ಲ ಅಣ್ಣ. ಯಾರು ಮನ್ಯಾಗ ಇಟ್ಕೊಂಡು ಕುಂದ್ರಂಗಿಲ್ಲ.
ಈಗ ತುಂಬಾಕತ್ತೀವ್ರಿ, ಒಂದ್ ಸ್ವಲ್ಪ ಪ್ರಾಬ್ಲಮ್ ಆಗಿದ್ದಕ್ಕೆ ತುಂಬಿಲ್ಲ, ನಾಳೆ ತುಂಬ್ತೀನಿ ಅಂತ ಹೇಳಕತ್ತೀನಿ.
ತುಂಬಾಕತ್ತೀರಿ, ಅದು ಬ್ಯಾಡ್ರಿ.
ಈಗ ತುಂಬಾ
ಈಗ ಹಿಂದಿನ ಕಂತ್
ಬ್ಯಾರೆ ಯಾವ್ದಾರ ಒಂದ್ ಅಡ್ಜಸ್ಟ್ ಮಾಡ್ರಿ.
ಬೇಕಂತಂದ್ರೆ ಈಗ ಇಲ್ರಿ ಮೇಡಮ್.
ಅಷ್ಟ ಕೊಡ್ರಿ, ನಾಳೆ ಕಂತ್
ನಾ ನಿಮ್ ಮನ್ಯಾಗಿನ್ ತೆಗೆದ್ ಕೊಡ್ರಿ
ಈಗ ತುಂಬಾ
ನಾಳೆ ಕೊಡ್ರಿ.
ಅನ್ನಕತ್ತಿಲ್ಲ.
ಬೇಕಂದ್ರೆ ಈಗ ಇಲ್ರಿ.
ನಾ ನಿಮಗ್ ಮನ್ಯಾಗಿನ್ ತೆಗೆದ್ ಕೊಡ್ರಿ ಅನ್ನತ್ತಿಲ್ಲ. ಬ್ಯಾರೆ ಯಾವ್ದಾರ ಅಡ್ಜಸ್ಟ್ಮೆಂಟ್ ಮಾಡ್ರಿ ಅಂತ ಹೇಳಕತ್ತೇನ್ ನಾ ನಿಮ್ಗ.
ಹೆಂಗ್ ಅಡ್ಜಸ್ಟ್ಮೆಂಟ್ ಮಾಡ್ತೀರಿ ಮೇಡಮ್? ಹೆಂಗ್ ಮಾಡ್ಬೇಕಲ್ರಿ ಬ್ಯಾರೆ ಅಂತಂದ್ರೆ ಹೆಂಗ ನಿಮ್ಮ ಉದ್ದೇಶದಾಗ ಯಾವ ಯಾವ ಬ್ಯಾರೆ ಅಡ್ಜಸ್ಟ್ಮೆಂಟ್ ಮೇಡಮ?
ನಿಮಗ್ ಅಲ್ರಿ, ಯಾರ್ದಾರ ಕಡೆ ಇಸ್ಕೋರಿ, ಬಂದ್ಮೇಲೆ ನಾಳೆ ಕೊಡ್ರಿ.
ಈಗ ನಮ್ ಇಲ್ಲೇ ಹೆಂಗ್ ಅದಾರ ಅಂತಂದ್ರೆ 1 ರೂಪಾಯಿ ಕೊಡಾಕನು ಹಿಂದೆ ಮುಂದೆ ವಿಚಾರ ಮಾಡ್ತಾರೆ.
ಹೌದಿಲ್ರಿ? ಅಂತಂದ್ರ ನಾವ್ 1 ಲಕ್ಷ ರೂಪಾಯಿ
ಅಂತಂದ್ರ 1 ಲಕ್ಷ ಕೊಟ್ಟೇವಲ್ರಿ ನಾವ್
ಮತ್ರಿ
ಕೊಟ್ಟೇವಿ ಇಲ್ರಿ ನಾವ?
ಮತ್ತ.
1 ಲಕ್ಷ ರೂಪಾಯಿ ಕೊಟ್ಟಿರಿ, ಇಲ್ಲ ಅಂದಿಲ್ಲ, ನಾ ತುಂಬಂಗಿಲ್ಲ ಅಂತನೂ ಹೇಳಾಕತ್ತಿಲ್ರಿ.
ಅದ ಅನ್ನೋಂಗುನು ಇಲ್ಲ, ಯಾರು ಅನ್ನಂಗುನು ಇಲ್ಲ,
ಹಿಂದಿಂದ ಅಷ್ಟ ಕೊಡ್ರಿ ಈಗ. ಹಿಂದಿಂದ ಕೊಡ್ರಿ,
ಈಗ ಇಲ್ರಿ ಮೇಡಮ್, ಈಗ ಇಲ್ಲ ಅಂತಂದ್ರೆ
ತುಂಬ್ಲೇಬೇಕ್ರಿ.
ಹಂಗ್ ಬರ
ನೀವು ಹಿಂದಿನ ಕೊಡ್ರಿ ಅಂತಂದ್ ಕುಂತ್ರೆ ಹೆಂಗ್ರಿ ಇದೆ
ಹೆಂಗ್ರಿ ಅಂದ್ರಿ?
ಹಿಂದಿಂದ ಕೊಡ್ರಿ.
ನಾವ್ ನಿಮ್ಗ್ ನಾಳಿದ್ ಕೇಳಾಕತ್ತಿಲ್ಲ.
ನಾಳೆಗ್ ಕೇಳಾತಿಲ್ರಿ, ಹಿಂದಿಂದ ಅಷ್ಟ ಕೊಡ್ರಿ ನಮ್ಗೆ.
ಮೇಡಮ? ಈಗ ಇಲ್ರಿ, ಈಗ ಸದ್ಯಕ್ಕೆ ನೋಡ್ರಿ, ಸದ್ಯಕ್ಕೆ
ಈಗ ಇಲ್ಲ ಅಂದ್ರ ನಡೆಯಲ್ರಿ,
ఒక్క రూపాయి లేదు మేడం మాకు.
ಅಂತಂದ್ರೆ ನಮ್ ಕಡೆ 1 ರೂಪಾಯಿ ಇಲ್ಲ.
ఇప్పుడు ఒక్క రూపాయి లేదు.
ಹಂಗ ಬರಂಗಿಲ್ರಿ.
రేపు అడ్జస్ట్
ಏನ್ರಿ
ಅಡ್ಜಸ್ಟ್ಮೆಂಟ್ ಮಾಡ್ರಿ
చేసి
ಅಡ್ಜಸ್ಟ್ಮೆಂಟ್ ಮಾಡಕ್ಕೂ ಆಗಂಗಿಲ್ಲ ಮೇಡಮ್, ಈಗ ಅಡ್ಜಸ್ಟ್ಮೆಂಟ್ ಮಾಡಕ್ಕೂ ಆಗಂಗಿಲ್ಲ.
ಸರ್, ಅಣ್ಣ, ಎಲ್ಲಾರು ಅಡ್ಜಸ್ಟ್ಮೆಂಟ್ ಮಾಡ್ರಿ.
ನಾಳೆ ತುಂಬ್ತೀನಿ ಅಂತಂದ್ಮ್ಯಾಗ ಮುಗ್ದ ತುಂಬ್ತೇನೆ ನಾನು.
ಬರುದಿಲ್ರಿ ಹಿಂಗ. ಯಾಕಂದ್ರ ಹಿಂದಿನವ್ರಿಗೆ ಸಾಲ ಕೊಡೋದಿರ್ತೈತಿ.
ಹಿಂದಿನವ್ರಿಗೆ ಸಾಲ ಸಮಸ್ಯೆ ಆಕತಿ, ಸಂಘ ಅಳ್ಳಲ್ರಿ,
ಸಂಘ ಸಂಘ ಹಳ್ಳ ಹಿಡ್ಕೊತೈತಿ.
ನಾ ಏನು ಹೇಳತ್ತೇನ್ರಿ, ನಾಳೆ ತುಂಬ್ತೇನೆ ಅಂದ್ಮ್ಯಾಗ ಮುಗ್ದಾತ ತುಂಬ್ತೇನೆ ನಾನು.
ಒಬ್ಬರು ತೆಗ್ದು ಒಬ್ರಿಗೆ, ಒಬ್ಬರು ತೆಗ್ದು ಒಬ್ರಿಗೆ ಹಾಕಾಕ
ಹಂಗ ಬರಂಗಿಲ್ಲ.
ನೀವು ಈಗ ಸದ್ಯಕ್ಕೆ ಬೇಕಂತ ಕುಂತ್ರೆ ಆಗಂಗಿಲ್ರಿ.
ಆಗುದಿಲ್ಲ.
ಈ ಅಡ್ಜಸ್ಟ್ಮೆಂಟ್ ಮಾಡಬೇಕ್ರಿ ನೀವು.
ಕರೀರಿ, ನಿಮ್ ಸಂಘದವ್ರು ಕರೀರಿ, ಹೇಳ್ರಿ
ಸಂಘದವ್ರ ಕರಿ, ಇವ್ರ ಜೊತೆ
ಸಂಘದವ್ರು ಕರೀರಿ,
ಹೇಳ್ರಿ.
ಮಾತಾಡೋದು ಬೇಡ,
ಕುಂಡ್ರಿಸ್ರಿ. ಮತ್ತೆ ಹಿಂಗ ಇದು ಮಾಡಕತ್ತಿರ ಮತ್ತೆ ನಾ 1 ರೂಪಾಯಿನೂ ತುಂಬಂಗಿಲ್ಲ, 1 ರೂಪಾಯಿನೂ ತುಂಬಂಗಿಲ್ಲ ನಾನು.
ಅದ ನಿಮಗ್ ಬಿಟ್ಟಿದ್ದ. ನಾನ್ ಆ ಸಂಘದವ್ರಿಗೆ ಕೇಳ್ಕೊರಿ, ನಾ
ಸಂಘದವ್ರಿಗೆ
ನೀವು ಮತ್ತೆ
ಹೇಳಂಗಿಲ್ಲ.
ಹೇಳ್ಕೊತೀರಿ.
ಬೇಕಾದ ನೀವು ಏನು ಕೇಸ್ ಹಾಕ್ತಿರೋ ಏನು ಮಾಡ್ತೀರೋ ಮಾಡ್ಕೋರಿ ನೀವು.
ಆಯ್ತಾಯ್ತು, ಅಷ್ಟ ಮಾಡೋಣ್ರಿ.
ಈ ಟೈಪ್ ಮತ್ತೆ ಇದು ಮಾಡಕತ್ರ ನಾ 1 ರೂಪಾಯಿನೂ ತುಂಬಂಗಿಲ್ಲ ನಾನು.
ತುಂಬಿಲ್ಲ అంటే నువ్వు ఇది చేస్తావు
ಸಂಘದವ್ರ
ಇಲ್ಲ ಇಲ್ಲ, ಅದ ನಿಮ್ ಸಂಘದವ್ರ
కడితే రేపు
ಕರೀರಿ ನೀವು, ನೀವು ಸಂಘದವ್ರ
ಕರೆದ್ ಹೇಳ್ಬಿಡ್ರಿ,
అడ్జస్ట్ ಮಾಡಿ
ಕರೀರಿ.
ಸಂಘದವ್ರ
ನಾ
కడతాం అంటే
ಇವ್ರ ಜೊತೆ
ಕರೆದ್ ಹೇಳ್ಬಿಡ್ರಿ,
లేదా?
ಹೇಳಾಕತ್ತೀನಿ ನೋಡ್ರಿ, ಮತ್ತೆ ನಾನು
ಮಾತಾಡೋದು ಬೇಡ, ನಾವು ಇವ್ರ ಜೊತೆ ಮಾತಾಡೋದು ಬೇಡ.
ಸಂಘದವ್ರ ಕರೆದ್ ಹೇಳ್ಬಿಡ್ರಿ.
ಸಂಘದವ್ರ
ಮಾತಾಡೋದು ಉಪಯೋಗ ಅಲ್ಲಲ್ರಿ. ಹೇಳಾಕತ್ತೀವಿ ಪ್ರಾಬ್ಲಮ್ ಐತಿ ತುಂಬ್ತೀವಿ ಅಂತ ಹೇಳಾಕತ್ತೀವಿ. ಮತ್ತೆ ನೀವು ತುಂಬಾ ಬೇಕಾ ಬೇಕಾ ಬೇಕು ನಮಗಂತಂದ್ರೆ ಏನು
ಹಿಂದಿಂದ ಅಷ್ಟ ಕೊಡ್ರಿ,
ఇప్పుడు కడితే బిండిని చెప్తా, మీరే
ಮಾಡ್ಬೇಕಲ್ರಿ?
ಹಿಂದಿಂದ ಅಷ್ಟ ಕೊಡ್ರಿ.
చెప్పండి.
ಹಿಂದಿಂದ ಆಗಂಗಿಲ್ಲ, ಮುಂದಿಂದ ಆಗಂಗಿಲ್ಲ ರೀ ನಾ.
ಎದಕ್ ಆಗೋದಿಲ್ರಿ, ಕ್ಲೋಸ್
కడతాబా
ಹೌದ್ರಿ.
ಮಾಡ್ಬಿಡ್ರಿ ನೀವು.
ಹಾ, ಕ್ಲೋಸ್ ಮಾಡಂಗಿಲ್ಲ, ಏನು ಮಾಡಂಗಿಲ್ಲ ಅಂತ ಹೇಳಾಕ್ತೇನ್ರಿ ಮೇಡಮ್ ನಾನು.
ಯಾವ್ದು ಬೇಡ, ಕ್ಲೋಸ್ ಮಾಡ್ಬಿಡ್ರಿ. ಯಾಕ್ರಿ, ಯಾಕೆ ಮಾಡೋದಿಲ್ಲ?
1 ರೂಪಾಯಿನೂ ತುಂಬಾಕತ್ತಿಲ್ಲ ಅಂತಂದ್ರೆ ಅರ್ಥ ಕ್ಲೋಸ್ ಮಾಡಂಗಿಲ್ಲ ಅಂತ ನಾ.
ಅದೇ ಎದಕ್ ಮಾಡೋದಿಲ್ರಿ, ಅದೇ ಎದಕ್ ಮಾಡೋದಿಲ್ರಿ?
ನೀವು ಬೇಕಾ ತುಂಬಾ ಬೇಕಾ ಅಂತಂದ್ರೆ ಏನಿದೆ ಪ್ರಾಬ್ಲಮ್ ಐತ್ರಿ, ಪ್ರಾಬ್ಲಮ್ ಐತಿ.
ಮತ್ ಕೊಟ್ಟಿರ್ತೈತಿ, ತುಂಬಬೇಕಲ್ರಿ ಮತ್ತೆ.
ಹೌದ್ರಿ, ಯಾರಿಗ್ ಇರಂಗಿಲ್ಲ ಅಣ್ಣ, ಯಾರಿಗ್ ಇರಂಗಿಲ್ಲ ಪ್ರಾಬ್ಲಮ್.
ಪ್ರಾಬ್ಲಮ್ ಸಂಘದವ್ರಿಗೆ ಹೇಳ್ಕೋರಿ.
ಪ್ರಾಬ್ಲಮ್ ಇರ್ಲಾರ್ದಕ್ಕೆ ತುಂಬಿಲ್ಲ ನಾವು. ತುಂಬ್ತೀನಿ, ನಾಳೆ ತುಂಬ್ತೀನಿ ಅಂತ ಹೇಳಾಕತ್ತೀನಿ. ಈಗ ಬೇಕಂತ ಕುಂತ್ರೆ ಹೆಂಗ್ ಮಾಡ್ಬೇಕು ನಾವು?
ನಾಳೆ ನೋಡ್ರಿ, ನಾಳಿದ್ ನಾವ್ ಕೇಳಾಕತ್ತಿಲ್ಲ.
ನನಗೆ ಈಗ ಆಗಂಗಿಲ್ರಿ ಮೇಡಮ್, ನನಗೆ ಈಗ ಆಗಂಗಿಲ್ರಿ, ಈಗ ಆಗಂಗಿಲ್ರಿ, ಈಗ ಆಗಂಗಿಲ್ಲ ನನಗೆ.
ಈಗ ಹಿಂದಿಂದ ನಾವ 2 ವಾರದ ಇಲ್ರಿ ಅಣ್ಣ, ತುಂಬ್ಲೇಬೇಕು. ಇಲ್ರಿ ಅಣ್ಣ, ತುಂಬ್ಲೇಬೇಕು.
ಈಗ ಆಗಲ್ಲ ಅಂದ್ರೆ ಇದು ಮಾಡಂಗಿಲ್ಲ.
ಅದಕ್ಕ ನಿಮ್ ಸಂಘದವ್ರಿಗೆ ಹೇಳ್ರಿ, ನಿಮ್ ಸಂಘದವ್ರಿಗೆ ಹೇಳ್ರಿ.
ಆಗಲ್ಲ ಅಂತಂದ್ರೆ ಬಿಡ್ರಿ.
ಅವ್ರು ನಾವು
ಆಗ ಬೇ
ಸಂಘದವ್ರು ಕರೀರಿ,
ಅವ್ರ ಜವಾಬ್ದಾರಿ ತಗೊಂಡ್.
ಪಿಲ್ಸ್ ಬೊಮ್ಮೆ
ಹಾ, ಈಗ ಅವ್ರಿಗೆ ಸಾಲ ಕೊಡ್ಬೇಕಾದ್ರೆ ಹೆಂಗ ಅವ್ರ ಜವಾಬ್ದಾರಿ ಇದ್ರೆ ಈಗ ಈಗೂ ಜವಾಬ್ದಾರಿ ತಗೊಳ್ಳಿ ಅವ್ರು.
ಅವ್ರನ್ನ ಕರ್ಸಿ ಕುಂದ್ರಸ್ರಿ.
ಆತ್ರಿ, ನಾಳೆ ಅವ್ರು ಕಟ್ತಾರ, ನಾವ್ ಅವ್ರು ಕೊಟ್ಟು ತುಂಬ್ಲಿಲ್ಲ ನಾವ್ ಕಟ್ತೇವೆ ಅಂದ್ರೆ ನಾವ್ ಸುಮ್ಮ ಹೋಗ್ಬಿಡ್ತೀವಿ, ನಾವ್ ಕೇಳಂಗಿಲ್ಲ.
ಯಾರು ತಗೊಂತಾರ ತಗೊಳ್ತಾವ್ರಿ.
ಅವ್ರಿಗೆ ಹೇಳ್ಬಿಡ್ರಿ.
ಸುಮ್ಮನೆ ಏನು ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತೇಳಿ ಸುಮ್ಮನೆ ಇದ್ರೆ ನಾವು ಇನ್ನು ಇದನ್ನ ಮಾಡಕತ್ ಬಿಟ್ರಿ ಒಂದು ಟೈಪ್ ಅದೇನ ಆಸ್ತಿ ಪತ್ರನ ಬರ್ದು ಕೊಟ್ಟವ್ರ ಟೈಪ್ ಮಾತಾಡಕತ್ ಬಿಟ್ರಿ ಮೇಡಮ್.
ಹೋಗ್ಲಿ ಬಿಡ ಅಂತಲ್ರಿ ಅಣ್ಣ. ಆಸ್ತಿ ಪತ್ರ ನಾವು ಬರ್ದಿಲ್ಲ, ನೀವು ಬರ್ದಿಲ್ರಿ.
ಏ ಹೆಂಗ್ರಿ? ಅಲ್ಲ, ಪ್ರಾಬ್ಲಮ್ ಐತ್ರಿ ಮೇಡಮ್, ಪ್ರಾಬ್ಲಮ್ ಇರ್ಲಾರ್ದಕ್ಕೆ ತುಂಬಿಲ್ಲ.
ಹೌದ್ರಿ ಅಣ್ಣ, ಯಾರಿಗ ಇರಂಗಿಲ್ಲ ಪ್ರಾಬ್ಲಮ್, ಯಾರಿಗಿಲ್ಲ.
ನೀವು ಒಂದೇ ಸತ ತುಂಬ್ರಿ ಅಂತ ಕುಟ್ಕಿ ಕುಂತ್ರೆ ಹೆಂಗ್ ತುಂಬೇಕಲ್ರಿ?
ಈಗ ನಾವು ಪ್ರಾಬ್ಲಮ್ ಐತಂತ ದುಡ್ಯಾಕ್ ಬಂದೆ ಹೌದಲ್ರಿ?
ನಾನು ಒಂದೇ ಸತ ನಾ ಒಂದು ಮಾತು ಕೇಳತ್ತೇನೆ,
ಈಗ ರೀಸೆಂಟ್ ಲೋನ್ ಕೊಟ್ಟ, ಒಂದ್ ನಿಮಿಷ ತಡ್ರಿ. ಈಗ ರೀಸೆಂಟ್ ಲೋನ್ ಕೊಟ್ಟ ಕಂತ ಬಾಕಿಯಾಗಿ ನೀ ಏನ್ ಕೆಲಸ ಮಾಡ್ತಿದ್ದೆ ಅಂತ ಕೇಳಿದ್ರೆ ಏನ್ ಹೇಳುದು ನಾವ ಹೇಳ್ರಿ?
ಅದು ನಿಮಗೆ ಬಿಟ್ಟಿದ್ರಿ. ಈಗ ನಂದು ನಾ ಪ್ರಾಬ್ಲಮ್ ನಾ ಹೇಳ್ಕೊಂಡೇನೆ, ಈಗ ನನಗೆ ಆಗಂಗಿಲ್ರಿ ಮೇಡಮ್, ಈಗ ತುಂಬ್ತೀನಿ ಅಂತ ಹೇಳಾಕತ್ತೇನೆ.
ಮತ್ ನಮಗ್ ಬಿಟ್ಟಿದ್, ಮತ್ ಅದಕ್ಕ ನಾವು ಕೊಟ್ಟೇವಲ್ಲ ಸಾಲ, ನಾವು ಕೊಟ್ಟೇವಲ್ಲ, ಅದನ್ನ ಹೇಳತ್ತೀನಿ ನಾನು. ಈಗ ನನಗ ಅದ್ ಕೇಳ್ತಾರ, ನೀ ಸಾಲ ಅವ್ರಿಗೆ ಪ್ರಾಬ್ಲಮ್ ಇದ್ರ ಅವ್ರಿಗೆ ದುಡಿಯೋದು ಕೆಪಾಸಿಟಿ ಇರ್ಲಿಲ್ಲ ಅಂದ್ರೆ ನೀವ್ ಯಾಕೆ ಕೊಟ್ರಿ ಅಂತ ನಮ್ಮನ್ ಕೇಳ್ತಾರ್ರಿ ಅಣ್ಣ.
ತುಂಬ್ತೀನಿ ಅಂತಂದ್ರೂ ಬೇಕಾ ಅಂತಂದ್ರೆ ನನಗೆ ಆಗಂಗಿಲ್ಲ ಈಗ. ಏ ಅಮ್ಮ ಹೇಳ,
ಅವ್ರಿಗೆ ಪ್ರಾಬ್ಲಮ್ ಇದ್ರ ಅಷ್ಟೇ ಯಾಕೆ ಕೊಟ್ರಿ?
మేడం, రేపు కడతాం పో మేడం.
ಕೆಪಾಸಿಟಿ ಇದ್ದಿದ್ದಕ್ಕ ಅಲ್ರಿ, ಅಷ್ಟು ಕೆಪಾಸಿಟಿ ಇರ್ಲಿಲ್ಲ ಅಂದ್ರೆ ತೊಗೊಂತಿದ್ದಿಲ್ಲ.
ಅವ್ರ ಏನ್ ಕೇಳ್ತಾರ? ಅವ್ರಿಗೆ ಅಷ್ಟ್ ಅವ್ರಿಗೆ ಅಷ್ಟ್ ಯಾಕೆ ಕೊಟ್ರಿ?
ಯಾಕೆ ಲಾಸ್ಟ್ ಟೈಮ್ ತುಂಬಿಲ್ರಿ ನಾವು?
ಅವ್ರಿಗೆ ಪ್ರಾಬ್ಲಮ್ ಇತ್ತಂದ್ರ 50 ಕೊಡ್ಬೇಕಾಗಿತ್ತ.
ಲಾಸ್ಟ್ ಟೈಮ್ 1 ಲಕ್ಷ ರೂಪಾಯಿ ಲೋನ್ ತೊಗೊಂಡು ಪೂರಾ ಎಲ್ಲ ಕ್ಲಿಯರ್ ಮಾಡಿಲ್ರಿ. ಒಂದು ಕಂತು ಯಾವ ಥರ ಬಾಕಿ ಇಡ್ಸ್ಕೊಂಡೇವು ನಾವು?
ನಾ ಬಂದೇನ್ರಿ ನಿಮ್ಮ ಮನಿಗೆ ಅವಾಗ?
ಅಲ್ರಿ ಮತ್ತೆ ನಾ ಅಲ್ರಿ, ಅದು ನೀವು ಅರ್ಥ ಮಾಡ್ಕೋಬೇಕಲ್ಲ.
ಅದು ಕರೆಕ್ಟ್ ಕಟ್ಟಿರಿ, ಅದನ್ನ ಕರೆಕ್ಟ್ ಕಟ್ಟಿರಿ ಅಂತ.
ಹೌದಪ್ಪ, ಅವ್ರು ಒಂದು ತಿಂಗ್ ಒಂದು ವಾರನು ಗ್ಯಾಪ್ ಮಾಡ್ಲಾರ್ದಂಗೆ ತುಂಬ್ಯಾರ ಅಂತಂದ್ರೆ ಈಗ ತುಂಬಾಕತ್ತಿಲ್ಲ ಅಂದ್ರೆ ಏನೋ ಪ್ರಾಬ್ಲಮ್ ಆಗೈತೆ ಅಂತಾರ ತಿಳ್ಕೊಬೇಕ ನೀವು.
ಹೌದಾ? ಹೌದಾ? ನಾ ಅವಾಗ ಬಂದೇವ? ಅವಾಗ ನಾವ್ ಅವಾಗ ಬಂದೇವನ್ರಿ ಹೇಳ್ರಿ. ನಾವ್ ಅವಾಗ ಬಂದೇವ ನಿಮ್ಮ ಮನಿಗೆ?
ಅದೇ ರೀ, ಆವಾಗ ಬಂದಿಲ್ಲ, ಈಗ ಬಂದಿರಿ ಹೇಳಾಕತ್ತೀನಿ ನಾನು ಪ್ರಾಬ್ಲಮ್ ಐತ್ರಿ ಮೇಡಮ್ ಅಂತೇಳಿ.
ಅವಾಗ ತುಂಬಿರಿ, ಅವಾಗ ಕರೆಕ್ಟ್ ತುಂಬಿರಿ ಅಂತಾನೆ ಈಗ ಕೊಟ್ವಿ ಹೌದಲ್ ನಿಮ್ಗ?
ಅವಾಗ ಪ್ರಾಬ್ಲಮ್ ಇದ್ದಿದ್ದಿಲ್ಲ, ಏನೋ ತುಂಬ ಇದು ಆಗ್ತಿತ್ತು ನಮ್ಗೆ, ಅಡ್ಜಸ್ಟ್ಮೆಂಟ್ ಆಗ್ತಿತ್ತು, ತುಂಬ್ತಿದ್ವಿ.
ಮತ್ ನೀವ್ ಅದ ಸ್ವಲ್ಪ ತಗೋಬೇಕಾಗಿತ್ತಣ್ಣ, ಸ್ವಲ್ಪ 50,000 ತಗೋಬೇಕಾಗಿತ್ತ.
ಈಗ ಬ್ಯಾರೆದವ್ರಿಗೆ ಸಾಲ ಕೊಡಾಕ್ ಬರವಲ್ದಲ್ರಿ, ಬ್ಯಾರೆದವ್ರಿಗೆ ಯಾರಿಗೂ ಸಾಲ ಕೊಡಾಕ್ ಬರವಲ್ದಿದ.
ಈ ಕಾಮಾಕ್ಷಿಗ್ ಸಾಲ ಕೇಳಕತ್ತಾಳ, ಸಾಲ ತಗೊಂಡ್
ಅವ್ರಿಗೆ ಹೆಂಗ್ ಸಾಲ ಕೊಡ್ಬೇಕ್ರಿ?
ನಾನು ನೋಡ್ರಿ, ನನಗೆ ಅವ್ರ ಇವ್ರದ್ದು ಬೇಡ, ನನಗೆ ಈಗ
ಅಯ್ಯ, ಅವ್ರ ಇವ್ರದಂದ್ರ ಸಂಘದ ಗ್ರೇಡ್ ಹೋಕತ್ರಿ.
ಮತ್
ಸದ್ಯಕ್ಕೆ ನನಗೆ ಆಗಂಗಿಲ್ಲ. ಈಗ
ಸಂಘ ಗ್ರೇಡ್ ಇಲ್ಲ ಅಂದ್ರೆ ಸಾಲ ಹೆಂಗ್ ಕೊಡ್ಬೇಕ್ರಿ ನೀವ
ಕರೀರಿ. ಏ
ನಾನು ತುಂಬಾಕ
ಹೇಳ್ರಿ.
ಮಂದಾಕಿನಿ, ಮಂದಾಕಿನಿ
ಆಗಂಗಿಲ್ಲ, ಈಗ ಬೇಕಾ ಅಂತಂದ್ರೆ ಆಗಂಗಿಲ್ಲ ರೀ ನನಗೆ, ಹೇಳಾಕತ್ತೇನೆ ನೋಡ್ರಿ ನಾನು.
ಅಲ್ರಿ, ಬ್ಯಾರೆದವ್ರ ಸಾಲ ನೀವು ಕೊಡ್ರಿ ಹಂಗಂದ್ರ ಅವ್ರ ಸಾಲ ಕೇಳಕತ್ತಾರಲ್ಲ ಬ್ಯಾರೆದವ್ರು.
ಕರೀರಿ ಅವ್ರನ್ನೆಲ್ಲ ಕರೀರಿ, ಅವ್ರಿಗೆ ಹೇಳಂದ್ರೆ ನಾನು ಅವ್ರಿಗೆ ಹೋಗ್ತೇನೆ.
లేరంట, అందరూ పనికి పోయినారంట,
ಅವ್ರ ಜವಾಬ್ದಾರಿ ತಗೋತಾರಂತಂದ್ರೆ ನಾನು ನಾಳೆ ಬರ್ತೇನಂತ.
ಎಲ್ಲಾರು ಕೆಲ್ಸಕ್ಕೆ ಹೋಗ್ಯಾರ ಅಂತಾರೆ, ಕೆಲ್ಸಕ್ಕೆ ಹೋದವ್ರು ಮತ್ತೆ
అందరూ పనికి పోయినారు.
ಅದಾಳಲ್ಲ ರೇಣುಕಾ
ಬಾ ಅಂತಂದ್ರೆ ಹೆಂಗ್ ಬರತ್ತಾರ?
ఆంటీ ఒకటే
ಅದಾಳ, ಲಕ್ಷ್ಮಿ ಇಕ್ಕಿ ಅದಾಳ, ಕರಿ.
ಅವ್ರವ್ರ ಮನೆಗೆ ಹೋಗೊಂಬರ್ರಿ,
అందరికీ ఫోన్లు చేసినాను.
ರೇಣುಕಾ ಅದಾಳ, ಮಂಜುಳಾ ಅದಾಳ,
ಬರ್ರಿ ಹೋಗೊಂಬರ್ರಿ.
రేపు కడతాం పో మేడం, రేపు కట్టుకోకుంటే నువ్వు మాట్లాడు, నేను రేపు కడతాను, నా జవాబు.
ಕಾಮಾಕ್ಷಿ ಅದಾಳ.
ನಾಳೆ ಕಟ್ತೀವಿ ಅಂತ ಹೇಳಾಕತ್ತೀವಿ, ಮತ್ತು ನೀವು ಒಂದೇ ಸತ
ಒಬ್ರ ಜವಾಬ್ದಾರಿ ತಗೊಂಡು ಯಾರ
నాకు
ಯಾರ್
ಕರಿ.
ಈಗ ಬೇಕಾ ಈಗ ತುಂಬಾ ಬೇಕಂತ ಕುಂತ್ರೆ
ಜವಾಬ್ದಾರಿ ತಗೋತಾರ
ನಿಮ್ಮ ಅತ್ತಿ ಅದಾಳ, ಇಕ್ಕಿ ಅದಾಳ, ಸಾಕ್ ನಮ್ಗೆ ಇಷ್ಟ ಮಂದಿ ಸಾಕು.
ಹೆಂಗ್ರಿ ಅದ?
ಕರೀರಿ ಅವ್ರನ್ನ, ಜವಾಬ್ದಾರಿ ಕೊಡುನಂತವ್ರಿ.
ಕರಿ. ಪುಷ್ಪ ಅದಾಳ, ನಿಮ್ಮ ಅತ್ತಿ ಅದಾಳ, ಆಕಿ ರೇಣುಕಾ ಅದಾಳ, ಅಕ್ಕಿ ಅದಾಳ. ಕರಿ ಅವ್ರನ್ನ, ಕರಿ. ಅವ್ರ ಮುಂದೆ ಇಷ್ಟು ಸಾಲ ಕೊಟ್ಟೇವಲ್ಲ, ಆ ನಂದ ನಾಗಮ್ಮ ಹೋಗ್ಲಿ ಅವ್ರು, ಬೇಡ ದೂರಿದ್ದವ್ರು. ನೀವಿದ್ದವ್ರು ಅಷ್ಟೇ ಸೇರ್ಸಿರಿ. ನಾಳೆ ಅವ್ರು ಕಟ್ಟಲಿಲ್ಲ ಅಂದ್ರೆ ನಾವು ಜವಾಬ್ದಾರಿ ರೀ ಅಂತಂದು ಅವ್ರ ಜವಾಬ್ದಾರಿ ತಗೊಳ್ಳಿ, ನಾವು ಹೋಗ್ಬಿಡ್ತೇವೆ. ನೀವು ಇವತ್ತು ಕಟ್ಟಕ್ಕೆ ಹೋಗ್ಬೇಡ್ರಿ, ನಾವು ಬರ್ದಿಟ್ಟು ಹೋಗ್ಬಿಡ್ತೇವೆ. ಯಾಕಂದ್ರೆ ನಮಗೂ ರಿಸ್ಕ್ ಇರ್ತೈತೆ ಅಣ್ಣ, ನಾವು ಕೆಲಸ ಮಾಡೋರೆ.
ಏನಾರ ಬರ್ಕೋರಿ, ನೀವು ನಿಮಗೆ ರಿಸ್ಕ್ ಇರ್ತೈತ್ರಿ, ಇಲ್ಲ ಅಂತಿಲ್ಲ. ನಮ್ಗೆ ಈಗ ಪ್ರಾಬ್ಲಮ್ ಆಗೈತೆ ಅಂತೇಳಿ ನಾವು ತುಂಬಾಕ ಆಗಿಲ್ರಿ ಮೇಡಮ್ ಅಂತ ಹೇಳಾಕತ್ತೀನಿ.
ದುಡ್ದು ನೋಡಿ ನೀವು ಸಾಲ ಕೊಡ್ಬೇಕ, ಅವ್ರ ಪ್ರಾಬ್ಲಮ್ ನೋಡಿ ಸಾಲ ಕೊಡ್ಬೇಕ ಅಲ್ರಿ.
ನೀವು ಅದನ್ನು ಮತ್ತು ನೀವು ಇಲ್ಲ ಬೇಕಾ ನಮಗಂತ ಕುಂತ್ರೆ ಹೆಂಗಿದೆ?
ನಮಗ್ ಮತ್ ರಿಸ್ಕ್ ಇರ್ತೈತೆ ಅಂದ್ರೆ ನಾವು ಕಟ್ಟಿದ್ದು ಸಾಲ ಕೊಟ್ಟಿದ್ದ ಸಾಲ ಇಸ್ಕೊಳ್ಬೇಕಲ್ಲ ನಾವ.
ಹಾಂ ಹೌದು, ಅವ್ರು ಇವ್ರಂಗೆ ನಾವೇನು ಇದು ಮಾಡ್ಕೊಂತ ಹೊಂಟೇವೆ ನಾವು ಪದೇ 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 ಪದೇ.
ಅವ್ರ ಇವ್ರ ಬ್ಯಾಡ್ರಿ ನಮಗ, ನಿಮ್ದಷ್ಟ ಹೇಳ್ರಿ.
ಮತ್ತೆ ರೀ
ಯಾಕಂದ್ರೆ ಹಿಂದೆ ನಾವ ನೀವು ಕರೆಕ್ಟ್ ಕಟ್ಟಿರಿ ಅಂತ ಈ ಸಲ ಸಾಲ ಕೊಟ್ವಲ್ಲ, ಅದನ್ನು 10 ಸಲ ಹೇಳ್ಕೊಟ್ಟೆ, ನೀ ಕಂತು ಬಾಕಿ ಮಾಡಬೇಡ್ರಿ, ಕಂತು ಬಾಕಿ ಮಾಡಬೇಡ್ರಿ.
ಮೇಡಮ, ಕಂತು ಬಾಕಿ ಮಾಡಿಲ್ಲ, ನಮಗೆ ಪ್ರಾಬ್ಲಮ್ ಆಗೈತೆ ಅಂತೇಳಿ ನಮಗೆ ತುಂಬಾಕಾಗ್ಲಿಲ್ಲ ಅಂತೇಳಿ ಹೇಳಾಕತ್ತೇವೆ ನೀವು.
ಮತ್ತ ಅದು ತುಂಬಾಕ್ ಆಗ್ಲಿಲ್ಲ ಅಂದ್ರೆ ಕಂತು ಬಾಕಿನ ಅಲ್ರಿ.
ಮತ್ತು ನೀವು ಅಲ್ರಿ ಈಗ ಬಂದು ಎಷ್ಟು ಚಂದ ಕೇಳಾಕತ್ತೇವೆ ನೀವು. ಈಗ ತುಂಬ ಬೇಕ್ರಿ, ಈಗ ನನಗೆ ನಾಳಿದ್ದು ಬೇಡ, ನನಗೆ ಇವತ್ತಿನ ನನಗೆ ಬೇಕಂತ ಅಡ್ಜಸ್ಟ್ ಆಗಲಿಲ್ಲ, ಹೆಂಗೆ ರೀ ಹೆಂಗೆ ತುಂಬ್ತಾರೆ ಹೇಳ್ರಿ?
ನನಗ್ ನಾಳೆ ಕಂತು ಬೇಡ ಹಿಂದಿನ ಕಂತು ಕೊಡ್ರಿ ಅಂತ.
ಆದ್ರೆ ಮತ್ತೆ ಈಗ ಆ ಹಿಂದಿನ ಕಂತ ಈಗ ತುಂಬಾಕಾಗಿತ್ತಂದ್ರೆ ಅವತ್ತು ತುಂಬ್ತಿದ್ವಲ್ರಿ, ಇವತ್ತಿನ ಮಟ್ಟ ಯಾಕೆ ಇಟ್ಕೊಂತಿದ್ವಿ?
ಹಿಂದಿನ ಕಂತು ತುಂಬುದ್ ಐತಾ? ಅಲ್ಲಿ ಮಟ್ಟ ಅಡ್ಜಸ್ಟ್ಮೆಂಟ್ ಮಾಡ್ಬೇಕಲ್ಲ.
ಹೆಂಗ್ರಿ ಮೇಡಮ್ ನೀವು? ಅಲ್ರಿ, ಪೇಮೆಂಟ್ ಆಗಿಲ್ಲ, ನಮ್ಮ ಎರಡೆರಡು ತಿಂಗಳು ಪೇಮೆಂಟ್ ಆಗಿಲ್ಲ, ಸಿಕ್ಕೊಂಡ್ ಕುಂತಾವ ಅಂತ ಹೇಳಕತ್ತೀನಿ.
ಅದಕ್ಕೆ ನಾ ಏನ್ ಮಾಡ್ಲಿ ಹೇಳ್ರಿ?
ಮತ್ತೆ ನೀವು ನಿಮ್ದೇ ಅಂದ್ರೆ ನೀವು ಏನಾರ ಮಾಡ್ಕೊರಿ, ಸಾಯಿರಿ, ಒಟ್ಟೆ ನಮ್ಮ ರೊಕ್ಕ ನಮ್ಗೆ ತುಂಬ್ರಿ ಅಂತೀರಿ ನೀವು.
ನಾ ಏನ್ ಮಾಡ್ಲಿ ಹೇಳ್ರಿ? ನಮ್ ಪೇಮೆಂಟ್ ಕಳ್ಕೊಳ್ಳೋಣ, ಬಂದಿಲ್ಲ ಅಂತ ಹೇಳಿ.
ಅಲ್ರಿ, ನೀವು ಸಾಯಿರಿ, ಏನಾರ ಮಾಡ್ಕೊರಿ, ನಮ್ಮ ರೊಕ್ಕ ನಮ್ಗೆ ತುಂಬ್ರಿ ಅಂತೀರಿ ನೀವು.
ತುಂಬಬೇಕಲ್ರಿ.
ಹೆಂಗ್ರಿ ಮೇಡಮ್, ಮಾತಾಡೋದ್ರಾಗ ಒಂದ್ ಸ್ವಲ್ಪ ಅರ್ಥ ಇರ್ಬೇಕ್ರಿ.
ನೀವ್ ಅರ್ಥ ಮಾಡ್ಕೋರಿ ಅದನ್ನ, ನಾ ಏನ್ ಹೇಳಿ?
ಏನ್ ಅರ್ಥ ಮಾಡ್ಕೋಬೇಕ್ರಿ?
ಈಗ ನಮ್ದು ಕೆಲಸ ಏನಿರ್ತೈತಿ?
ನೀವು ಮಾತಾಡೋದು ನಿಮ್ಗಾರ ಅರ್ಥ ಆಗತ್ತೈತ್ರಿ?
ನಮಗ್ ನಂದ್ ಅರ್ಥ ಆಗತ್ತಿದ್ರ ನನಗ.
ಅಲ್ರಿ, ನಿಮ್ದು ನಿಮ್ ಸಂಘದ ಗ್ಯಾರಂಟಿ.
ಅಲ್ಲ, ಅವ್ರು ಹೇಳೋದ್ ನೋಡ್ರಿ, ಒಟ್ಟು ನೀವು ಸಾಯಿರಿ, ಏನಾರ ಮಾಡ್ಕೊರಿ, ಒಟ್ಟು ತುಂಬ್ರಿ ನಮ್ಮ ರೊಕ್ಕ ನಮ್ಗೆ ಅನ್ನೋದು ಲೆಕ್ಕ ಮಾತಾಡಕತ್ತಾರ ಅವ್ರು.
ಅವ್ರೆಲ್ಲ
ಅಡ್ಜಸ್ಟ್ಮೆಂಟ್ ಮಾಡ್ರಿ ಅಂತ ಹೇಳಾಕ.
ಆಗಂಗಿಲ್ರಿ ಮೇಡಮ್, ಅಡ್ಜಸ್ಟ್ಮೆಂಟ್ ಮಾಡಕ್ ಆಗಂಗಿಲ್ಲ ಈಗ.
ನೀವು ಬರ್ರಿ, ಅವ್ರ ಮೆಂಬರ್ ಮನೆಗೆ ಹೋಗೋಣ.
ಕರೀರಿ ಅವ್ರ ಮನೆ ಮೆಂಬರ್ ಕರಿ.
ಅಲ್ಲಿ ಅವರು ಯಾರು?